ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಇಂದು ಗವಿಗಂಗಾಧರೇಶ್ವರ ಸನ್ನಿಧಿಯಲ್ಲಿ ಚಮತ್ಕಾರವೇ ನಡೀತಾ ಇದೆ. ನಾಡಿನೆಲ್ಲೆಡೆ ಇವತ್ತು ಹಬ್ಬದ ಸಂಭ್ರಮ. ಒಂದು ವರ್ಷಗಳ ಕಾಲ ಕಾದುಕೊಳ್ಳಬೇಕು, ಯಾಕಂದ್ರೆ ಅಲ್ಲಿನ ಚಮತ್ಕಾರವನ್ನ ನೋಡೋದಕ್ಕಾಗಿ ಗವಿಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಸ್ಪರ್ಶಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಸೂರ್ಯದೇವನ ಚಮತ್ಕಾರವನ್ನ ನೋಡೋದಕ್ಕೆ ಜನರು ಕೂಡ ಕಾತರರಾಗಿ ಕಾಯ್ತಿದ್ದಾರೆ. ಮುಂಜಾನೆ ಐದು ಗಂಟೆಯಿಂದಲೇ ಶಿವನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು, ಅಭಿಷೇಕ ಎಲ್ಲವೂ ಕೂಡ ಈಗಾಗಲೇ ನಡೀತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ದೇವರ ದರ್ಶನಕ್ಕೆ ಅವಕಾಶ ಇರ್ತಾ ಇದೆ. ಇನ್ನು ಸಂಕ್ರಮಣದಂದು ಪಥ ಬದಲಾಯಿಸುವಂತಹ ಸೂರ್ಯದೇವ ಈ ಸಂದರ್ಭದಲ್ಲಿ ಗವಿಗಂಗಾಧರೇಶ್ವರನಿಗೆ ನಮಿಸುವಂತಹ ಸೂರ್ಯ ಸಂಜೆ ಐದು ಇಪ್ಪತ್ತರಿಂದ ಐದು ಇಪ್ಪತ್ಮೂರರವರೆಗೆ ಶಿವನಿಗೆ ಸೂರ್ಯ ಸ್ಪರ್ಶ ಆಗ್ತಾ ಇದೆ. ಅಂದ್ರೆ ಮೂರು ನಿಮಿಷಗಳ ಕಾಲ ಶಿವನನ್ನ ಸೂರ್ಯರಶ್ಮಿ ಸ್ಪರ್ಶಿಸ್ತಾ ಇದ್ದು, ನಂತರ ಸೂರ್ಯ ಸ್ಪರ್ಶಿಸಿದ ನಂತರದಲ್ಲಿ ಶಿವನಿಗೆ ಮತ್ತೆ ಅಭಿಷೇಕವನ್ನ ಮಾಡಲಾಗುತ್ತೆ. ಸಂಜೆ ಆರು ಗಂಟೆ ಬಳಿಕ ದೇವರ ದರ್ಶನಕ್ಕೆ ಮತ್ತೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರಬಹುದು ಗವಿಗಂಗಾಧರೇಶ್ವರ ಸನ್ನಿಧಿಯ ದೃಶ್ಯಾವಳಿಗಳಿದು.
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇನ್ನು ಹಬ್ಬದ ನಿಮಿತ್ತವಾಗಿ Bengaluru ಇನಲ್ಲಿ ಸಂಕ್ರಾಂತಿ ಹಬ್ಬದ ಖರೀದಿ ಕೂಡ ಜೋರಾಗಿದೆ. ನಗರದ ಕೆಆರ್ ಮಾರ್ಕೆಟ್ನಲ್ಲಿ ಜನಸಂದಣಿ ಹೆಚ್ಚಾಗಿದೆ. ಹೂ ಹಣ್ಣು ಖರೀದಿಯಲ್ಲಿ ಜನರು ಕೂಡ ತೊಡಗಿ ನಿರತರಾಗಿದ್ದಾರೆ. ಫ್ಲೈಓವರ್ ಮೇಲೆ ವಾಹನಗಳನ್ನ ಪಾರ್ಕಿಂಗ್ಗೆ ನಿರ್ಬಂಧಿಸಲಾಗಿದೆ. ಯಾಕಂದ್ರೆ ಈ ಹಿಂದೆ ಫ್ಲೈಓವರ್ ಮೇಲೆ ಪಾರ್ಕಿಂಗ್ ಮಾಡ್ತಾ ಇದ್ದಿದ್ರಿಂದಾಗಿ ಸಾಕಷ್ಟು ಸಮಸ್ಯೆಗಳಾಗಿತ್ತು, ಆಕ್ಸಿಡೆಂಟ್ಗಳು ಕೂಡ ಆಗಿತ್ತು. ಅದನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಕೆಆರ್ ಮಾರ್ಕೆಟ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಹಬ್ಬದ ಭರಾಟೆ ಜೋರಾಗಿದೆ. ಖರೀದಿಯಲ್ಲಿ ಜನರು ಮಗ್ನರಾಗಿರುವಂತಹ ದೃಶ್ಯಗಳಿದು. ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಹೂ ಹಣ್ಣು ಖರೀದಿಯಲ್ಲಿ ಜೋರಾಗಿದೆ. ಸಾಕಷ್ಟು ಜನಸಂದಣಿಯಲ್ಲಿ ನೆರೆದಿರುವಂತದ್ದು. ಕೆಆರ್ ಮಾರ್ಕೆಟ್ನ ದೃಶ್ಯಗಳನ್ನ ನೋಡ್ತಾ ಇದ್ರಿ. ಬೆಳಗ್ಗೆ ಮೂರು ಗಂಟೆಯಿಂದಲೂ ಕೂಡ ಇದೇ ದೃಶ್ಯಗಳು ಅಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ಹಬ್ಬದ ಸಂಭ್ರಮ ಯಾವ ಮಟ್ಟಕ್ಕೆ ಮನೆ ಮಾಡಿದೆ ಅನ್ನೋದ ಈ ದೃಶ್ಯಗಳಲ್ಲಿ ನಾವು ಕಣ್ತುಂಬಿಕೊಳ್ಬಹುದು. ರೇಟ್ ಹೆಚ್ಚಾದ್ರೂ ಪರವಾಗಿಲ್ಲ, ಹಬ್ಬವನ್ನ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಜನರು ಕೂಡ ನಿರತರಾಗಿದ್ದಾರೆ. ಇನ್ನು ಗವಿಗಂಗಾಧರೇಶ್ವರ ದೇವಸ್ಥಾನದಿಂದ ಪೂರ್ಣಿಮಾ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಕೆಆರ್ ಮಾರ್ಕೆಟ್ನಿಂದ ನೇರ ಸಂಪರ್ಕದಲ್ಲಿ ರಾಜಪ್ಪ ಇದ್ದಾರೆ. ಸೊ ಮೊದಲಿಗೆ ಪೂರ್ಣಿಮಾ ತೋರಣ. ಪೂರ್ಣಿಮಾ, ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮದ ಬೆನ್ನಲ್ಲೇ ಎಲ್ಲರ ಚಿತ್ತ ಇದೀಗ ಗವಿಗಂಗಾಧರೇಶ್ವರನ ಸನ್ನಿಧಿಯತ್ತ ನೆಟ್ಟಿರುವಂತದ್ದು. ಯಾಕಂದ್ರೆ ಸೂರ್ಯರಶ್ಮಿ ಸ್ಪರ್ಶದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಬೆಳಗ್ಗೆಯಿಂದಲೂ ಕೂಡ ಪೂಜೆ ಪುನಸ್ಕಾರ ಅಭಿಷೇಕಗಳೆಲ್ಲವೂ ಕೂಡ ನಡೀತಾ ಇದೆ. ಸದ್ಯದಲ್ಲಿ ಈಗ ಯಾವ್ಯಾವ ಕಾರ್ಯಗಳು ಕೈಂಕರ್ಯಗಳು ಜರುಗ್ತಾ ಇದೆ ಅಲ್ಲಿ?
ಹೌದು ಶಕುಂತಲಾ, ಇವತ್ತು ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಈಗಾಗಲೇ ರಾಜಧಾನಿ ಕಳೆಗಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ನಗರದ ಗಂಗಾಧರೇಶ್ವರ ದೇವಸ್ಥಾನ ಹಿಂದೆ. ಸೊ ಈ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆ ಸುಮಾರಿನಲ್ಲಿ ಈಗಾಗಲೇ ವಿಶೇಷ ಪೂಜೆ ಅರ್ಚನೆಗಳು ಕೂಡ ಈಗಾಗಲೇ ನೆರವೇರ್ತಾ ಇದೆ. ಸದ್ಯಕ್ಕೆ ಸದ್ಯ ಮಹಾಮಂಗಳಾರತಿಯನ್ನ ಮಾಡಿ ಈಗಾಗಲೇ ಭಕ್ತಾದಿಗಳು ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ಗವಿಗಂಗಾಧರನ ದರ್ಶನ ಕೂಡ ಈಗಾಗಲೇ ಮಾಡ್ಕೊಳ್ತಾ ಇದ್ದಾರೆ. ಈಗ ಬೆಳಗ್ಗೆ ಐದು ಗಂಟೆ ಸುಮಾರಿನಲ್ಲಿ ವಿಶೇಷ ಪೂಜೆಗಳು ನೆರವೇ ನೆರವೇರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಗರದ ಅಂದ್ರೆ ಕೇವಲ ಸಿಲಿಕಾನ್ ಸಿಟಿ ಅಲ್ಲದೆ ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು ಸಾಕಷ್ಟು ಜನ ಬಂದು ದರ್ಶನ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಇನ್ನು ಹನ್ನೆರಡು ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಹನ್ನೆರಡು ಗಂಟೆಯ ನಂತರದಲ್ಲಿ ದೇವಸ್ಥಾನವನ್ನ ಕ್ಲೋಸ್ ಮಾಡಲಾಗುತ್ತೆ. ಸೂರ್ಯರಶ್ಮಿ ಹಾದು ಹೋದ ನಂತರದಲ್ಲಿ ದೇವಸ್ಥಾನವನ್ನ ಶುದ್ಧೀಕರಣ ಮಾಡಿ ಅದಾದ ನಂತರದಲ್ಲಿ ದೇವದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡ್ಕೊಡ್ಲಾಗುತ್ತೆ. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬೆಳಗ್ಗೆನೆ ಬಂದು ದೇವರ ದರ್ಶನವನ್ನ ಈಗಾಗಲೇ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಗವಿಗಂಗಾಧರೇಶ್ವರ ಅಂದ್ರೆ ಅಂದ್ರೆ ಸಂಕ್ರಾಂತಿ ಹೇಳಿದ್ರೆ, ಸಂಕ್ರಾಂತಿ ಅಂತ ಬಂದಾಗ್ಲೇ ಗವಿಗಂಗಾಧರ ದೇವಸ್ಥಾನ ತುಂಬಾ ವಿಶೇಷವಾಗಿರುತ್ತೆ. ಯಾಕಂತ ಹೇಳಿದ್ರೆ ಏನು ದಕ್ಷಿಣ ಪಥದಿಂದ ಉತ್ತರ ಪಥದಲ್ಲಿ ಏನೋ ಸೂರ್ಯನ ರಶ್ಮಿ ಏನು ಗಂಗಾಧರನ ಮೇಲೆ ಬೀಳುತ್ತೆ. ಸೊ ಈ ಒಂದು ಕೌತುಕವನ್ನ, ವಿಸ್ಮಯವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆಗಮಿಸ್ತಾರೆ. ಸೊ ಹೀಗಾಗಿ ಸಂಜೆ ಅಂದ್ರೆ ರಾತ್ರಿ ಇವತ್ತು ಹನ್ನೊಂದು ಗಂಟೆವರೆಗೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡ್ಕೊಳ್ಳಲಾಗ್ತಾ ಇದೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ದೇವರ ದರ್ಶನ ಮಾಡ್ಕೊಂಡು ಬಂದಂತಹ ಭಕ್ತಾದಿಗಳಿಗೆ ಈಗಾಗಲೇ ಪ್ರಸಾದದ ವಿತರಣೆಯನ್ನ ಕೂಡ ಈಗಾಗಲೇ ಮಾಡ್ ಮಾಡ್ಕೊಡ್ಲಾಗ್ತಾ ಇದೆ. ಬರುವಂತಹ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಈಗಾಗಲೇ ಪ್ರಸಾದ ವಿತರಣೆಯನ್ನ ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಇವತ್ತಿನ ದಿನ ತುಂಬಾ ವಿಶೇಷವಾದಂತಹ ದಿನ. ಈ ಒಂದು ಕೌತುಕ ಏನಿರುತ್ತೆ, ಈ ಒಂದು ಕೌತುಕವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಈಗಾಗಲೇ ಬರುವಂತಹ ಸಾಧ್ಯತೆಗಳು ಕೂಡ ಇರೋದ್ರಿಂದ ದೇವಸ್ಥಾನದ ಸುತ್ತಲೂ ಕೂಡ ಒಂದಷ್ಟು ಭದ್ರತೆಗಳನ್ನ ಕೂಡ ಅಳವಡಿಸ ಮಾಡ್ಕೊಳ್ಳಲಾಗಿದೆ. ಅಂದ್ರೆ ಒಂದಷ್ಟು ಬ್ಯಾರಿಕೇಡ್ಗಳನ್ನ ಅಳವಡಿಸೋದಾಗಿರ್ಬೋದು, ಹಾಗೆ ದೇವಸ್ಥಾನದ ಒಂದಷ್ಟು ಸಿಬ್ಬಂದಿಗಳನ್ನ ನೇಮಕ ಮಾಡೋದಾಗಿರ್ಬೋದು, ಹಾಗೆ ದೇವಸ್ಥಾನದ ಸುತ್ತಮುತ್ತ ಒಂದಷ್ಟು ಟ್ರಾಫಿಕ್ ಜಾಮ್ ಆಗುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಒಂದಷ್ಟು ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿ ಎಲ್ಲಿಯೂ ಕೂಡ ಕಿಂಚಿತ್ತು ಸಮಸ್ಯೆಗಳು ಆಗದಂತೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದಲೂ ಕೂಡ ಈಗಾಗಲೇ ಸಾಕಷ್ಟು ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಗವಿಗಂಗಾಧರೇಶ್ವರ ದೇವಸ್ಥಾನದ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಸಂಜೆ ಅಂದ್ರೆ ಈ ಒಂದು ಸೂರ್ಯನ ರಶ್ಮಿಯನ್ನು ಹಾದು ಹೋಗುತ್ತೆ, ಆ ಒಂದು ಕ್ಷಣವನ್ನ ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ದೇವಸ್ಥಾನದ ಆಡಳಿತ ಮಂಡಳಿದು ಕೂಡ ಒಂದಷ್ಟು ಕ್ರಮವನ್ನ ಕೂಡ ಈಗಾಗಲೇ ತೆಗೆದುಕೊಂಡಿರ್ತಕ್ಕಂಥದ್ದು. ಶಕುಂತಲಾ.
ಹಾಗೆ ಸಂಪರ್ಕದಲ್ಲಿ ಪೂರ್ಣಿಮಾ, ಈತ Bengaluru ಇನಲ್ಲೂ ಕೂಡ ಹಬ್ಬದ ಸಂಭ್ರಮ ಜೋರಾಗಿರೋದ್ರಿಂದಾಗಿ ಕೆ ಆರ್ ಮಾರ್ಕೆಟ್ನಂತೂ ಜನಜಂಗುಳಿಯಿಂದನೇ ತುಂಬಿ ತುಳುಕ್ತಾ ಇದೆ. ಅಲ್ಲಿನ ಲೈವ್ ಅಪ್ಡೇಟ್ಸ್ ಕೊಡೋದಕ್ಕೆ ರಾಚಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಜನರ ಜೇಬಿಗೆ ಕತ್ರಿ ಇದ್ರೂ ಪರವಾಗಿಲ್ಲ, ನಾವ್ ಈ ಬಾರಿ ಹಬ್ಬವನ್ನ ವಿಜೃಂಭಣೆಯಿಂದ ಮಾಡೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ ದೃಶ್ಯಗಳು. ಸೊ ರೇಟ್ ಎಲ್ಲ ಹೆಚ್ಚಾಗಿದೆಯಾ, ಖರೀದಿ ಭರಾಟೆ ಹೇಗಿದೆ ಅಂತ?
ಶಕುಂತಲಾ, ಸಿಲಿಕಾನ್ ಸಿಟಿಯಲ್ಲಿ ಸಂಕ್ರಾಂತಿ ಹಬ್ಬದ ಸಡಗರ ಜೋರಾಗಿದೆ. ಮತ್ತೊಂದು ಕಡೆ ಹಣ್ಣು, ಹೂ, ತರಕಾರಿ ಜೊತೆಗೆ ಕಬ್ಬು ಖರೀದಿ ಭರಾಟೆ ಕೂಡ ಸದ್ಯಕ್ಕೆ ಜೋರಾಗಿರುವಂಥದ್ದು. ನಾನೀಗ ಕೆ ಆರ್ ಮಾರುಕಟ್ಟೆನ ಒಂದಿಷ್ಟು ಸಂಪೂರ್ಣ ಚಿತ್ರಣವನ್ನ ತೋರಿಸ್ತೇನೆ. ಅಂದ್ರೆ ಕೆ ಆರ್ ಮಾರುಕಟ್ಟೆ ಅಂದ್ರೆ ಹಬ್ಬದ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಇದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಕೂಡ ತುಂಬಿ ತುಳುಕುವಂಥದ್ದು. ಅದ್ರ ಜೊತೆಗೆ ಇಲ್ಲಿರುವಂತಹ ವ್ಯಾಪಾರಸ್ಥರು ಕೂಡ ಇದೇ ಒಂದು ಸಂದರ್ಭಕ್ಕಾಗಿ ಕಾದು ಕುಳಿತಿರ್ತಾರೆ. ಯಾಕಂತಂದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಒಂದು ಸ್ವಲ್ಪ ಹೆಚ್ಚಿನದಾದಂತಹ ಒಂದು ಲಾಭವನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಗಮನಿಸಬಹುದು. ಅಂದ್ರೆ ಎಲ್ಲಿ ನೋಡಿದ್ರೂ ಕೂಡ ಕೆ ಆರ್ ಮಾರುಕಟ್ಟೆ ಸುತ್ತಮುತ್ತ ಹೂವು, ಹಣ್ಣು, ಜೊತೆಗೆ ಕಬ್ಬು. ಇವತ್ತು ಸಂಕ್ರಾಂತಿ ಹಬ್ಬ ಇರುವಂತ ಕಾರಣಕ್ಕೋಸ್ಕರ ಕಬ್ಬಿಗೆ ವಿಶೇಷವಾದಂತಹ ಒಂದು ಬೇಡಿಕೆ ಕೂಡ ಇರುವಂತದ್ದು. ಅಂದ್ರೆ ಸಿಲಿಕಾನ್ ಸಿಟಿಯ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಜನ ಬರ್ತಾರೆ. ಅಂದ್ರೆ ಕೆ ಆರ್ ಮಾರುಕಟ್ಟೆಯಲ್ಲಿ ಸದ್ಯಕ್ಕಿಂತ ಹಬ್ಬದ ಸಂದರ್ಭದಲ್ಲಿ ಒಂದಿಷ್ಟು ದರಗಳನ್ನ ಹೆಚ್ಚು ಮಾಡಿದ್ರು ಕೂಡ ತಮ್ಮ ಮನೆಗಳ ಸುತ್ತಮುತ್ತ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೂವನ್ನ ಖರೀದಿ ಮಾಡುವಂತಹ ಜನರು ಮಾರುಕಟ್ಟೆಯನ್ನ ಪ್ರಿಫರ್ ಮಾಡ್ತಾರೆ. ಅದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಮಾರುಕಟ್ಟೆಗಳಲ್ಲೂ ಕೂಡ ನೀವು ಗಮನಿಸಬಹುದು, ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ನಡೀತಿರುವಂತದ್ದು. ಸಿಲಿಕಾನ್ ಸಿಟಿಯ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಒಂದಿಷ್ಟು ಜನ ಬಂದು ಇಲ್ಲಿ ಖರೀದಿಯಲ್ಲಿ ತೊಡಕೊಂಡಿರುವಂಥದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಇಲ್ಲಿ ಇಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ವಾಹನ ಸಂಚಾರ ನಿರ್ವಹಣೆಯ ಒಂದು ದೊಡ್ಡ ಸಮಸ್ಯೆ ಆಗತ್ತೆ.
ಓಕೆ,
ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಟ್ರಾಫಿಕ್ ಪೊಲೀಸರ ಒಂದು ನಿಯೋಜನೆ ಕೂಡ ಸದ್ಯಕ್ಕೆ ಈ ಭಾಗದಲ್ಲಿ ಆಗ್ತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ಅಂದ್ರೆ ಕೆ ಆರ್ ಮಾರ್ಕೆಟ್ ಖರೀದಿಗೆ ಬರುವಂತ ಜನರು ಫ್ಲೈಓವರ್ ಮೇಲೆ ಒಂದಿಷ್ಟು ಗಾಡಿಗಳನ್ನ ಪಾರ್ಕ್ ಮಾಡ್ತಾ ಇದ್ರು. ಅದನ್ನ ಅವಾಯ್ಡ್ ಮಾಡುವಂತ ಕೆಲಸ ಮಾಡ್ತಿದ್ರು ಕೂಡ ಪೊಲೀಸರ ಕಣ್ತಪ್ಪಿಸಿ ಅಲ್ಲೋ ಇಲ್ಲ ಒಂದಿಷ್ಟು ಜನ ವಾಹನಗಳನ್ನ ಕೂಡ ಪಾರ್ಕ್ ಮಾಡಿ ಬರ್ತಿದ್ದಾರೆ. ಶಕುಂತಲಾ.
ಧನ್ಯವಾದ ರಾಜಪ್ಪ, ಧನ್ಯವಾದ ಪೂರ್ಣಿಮಾ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.